ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳಿಂದ ಹಮ್ಮಿಗಿ ಗ್ರಾಮದ ರೈತರ ಹತ್ಯೆ.
ಹಮ್ಮಿಗಿ ಗ್ರಾಮದ ಜಾಕಲ್ ಹತ್ತಿರ ಇರುವಂಥ
ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಹಮ್ಮಿಗಿ ಗ್ರಾಮದಲ್ಲಿ ನೀರಿಗಾಗಿ ರೈತರ ಹಾಹಾಕಾರ.
ಕಾಲುವೆ ನೀರನ್ನು ಪೂರ್ತಿಯಾಗಿ ತೆಗೆದಿದ್ದು, ರೈತರನ್ನು
ಗದಗ ಜಿಲ್ಲೆಯ ಕನಸಿನ ಕೂಸಾದ ಸಿಂಗಟಾಲೂರು ಏತಾ ನೀರಾವರಿ ಯೋಜನೆಯ ಹಮ್ಮಿಗಿ ಬ್ಯಾರೇಜ್ ಗದಗ್ ಜಿಲ್ಲೆಗೆ ನೀರು ಸರಬರಾಜು ಆಗುತ್ತಿದೆ.
ತಾವುಗಳು ನೀರಾವರಿ ಡಿಪಾರ್ಟ್ಮೆಂಟ್ ತಮ್ಮ ತಪ್ಪುಗಳಿಂದ ನಮಗೆ ಹಲವಾರು ತೊಂದರೆಗಳನ್ನು ಕೊಡ್ತಾ ಇದ್ದು, ಈ ಪರಿಸ್ಥಿತಿ ಹಮ್ಮಿಗಿಯ ಇಂಚ ಕೆನಾಲ್ ಇರ್ತಕ್ಕಂಥ ನೀರಾವರಿ ಪ್ರದೇಶ ಯಾತ ನೀರಾವರಿ ಅಂತ ಹೇಳಿ ನಮ್ಮ ಭೂಮಿಗಳನ್ನು ವಶಪಡಿಸಿಕೊಂಡು ತಾವುಗಳು ಇಲ್ಲಿವರೆಗೆ ಆದ್ರೂ ನಮ್ಗೆ ಪರಿಹಾರನೂ ಕೊಟ್ಟಿಲ್ಲ.
ಆದರೆ ಹಮ್ಮಿಗಿ ಗ್ರಾಮದ ರೈತರಿಗೆ ಕುದುರೆಗೆ ನೀರು ತೋರಿಸಿದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪಕ್ಕದಲ್ಲಿ ತುಂಗಭದ್ರಾ ನದಿ ತುಂಬಿ ಹರಿಯುತ್ತಿದ್ದರೂ ಇಲ್ಲಿಂದ ಗದಗ್ ತನಕ ನೀರು ಸರಬರಾಜು ಆಗುತ್ತಿದೆ. ಆದರೆ ಪಕ್ಕದಲ್ಲಿರುವ ಹಮ್ಮಿಗಿ ಗ್ರಾಮದ ರೈತರಿಗಿಲ್ಲ. ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ರೈತರ ಹತ್ಯೆ ಮಾಡುತ್ತಿದ್ದಾರೆ ಎಂದು ಗ್ರಾಮದ ರೈತರು ಬರಿದಾದ ಕಾಲುವೆಯಲ್ಲಿ ಬಿಂದಿಗೆ ತುಂಬಾ ನೀರಿಡಿದು ಕುಡಿಯಲು ಆಗುತ್ತಿಲ್ಲ ಅಂತ ಪರಿಸ್ಥಿತಿ ನಮ್ಮದಾಗಿದೆ.
ಒಂದೇ ವರ್ಷನಾಗ ಮುಂದೆ ಉಳಿದಿರ್ತಕ್ಕಂಥ ಗದಗ ಡಿಸ್ಟಿಕ್ಕಿಗೆ, ಗದಗ ತಾಲೂಕಿಗೆ ಮತ್ತು ಮುಂದಿರ್ತಕ್ಕಂಥ ಕೊಪ್ಪಳ ಜಿಲ್ಲೆಯ ಗ್ರಾಮಗಳಿಗೆ ಪರಿಹಾರ ಕೊಟ್ಟಿದ್ದು, ಇನ್ನೂ ಪರಿಹಾರನೂ ಕೊಟ್ಟಿಲ್ಲ.
ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ರೈತರಿಗೆ ನೀರು ಬಿಡಬೇಕೆಂದು ರೈತರು ಆಕ್ರೋಶಭರಿತ ಮಾತು.
ಅಂಥ ಪರಿಸ್ಥಿತಿಯಾಗ ನಮ್ಗೆ ಈ ಪರಿಸ್ಥಿತಿ ತಂದ್ರೆ ಇವತ್ತು ನಾವು ಏನೋ ಒಂದು ದ ಜನ ಜಾನುವಾರುಗಳಿಗೆ ನೀರು ಇಲ್ಲದಂಥ ಪರಿಸ್ಥಿತಿಯನ್ನು ನಮ್ಮ ಅಧಿಕಾರಿ ವರ್ಗ ಮತ್ತು ರಾಜಕಾರಣಿ ವರ್ಗಗಳು ಮಾಡ್ತಾ ಇವೆ. ಇದೇ ರೀತಿ ಪರಿಸ್ಥಿತಿ ನಮ್ಗೆ ಹಮ್ಮಿಗಿ ಗ್ರಾಮಕ್ಕೆ ಮತ್ತು ಗುಂಗೋಳ ಗ್ರಾಮಕ್ಕೆ ತಾವುಗಳು ನಮ್ಗೆ ಹಲವು ರೀತಿಯ ತೊಂದರೆಗಳನ್ನು ತಾವು ನಾವು ಮುಕ್ಕಾಲು ಪರ್ಸೆಂಟೇಜ್ ಭೂಮಿ ಕಳ್ಕೊಂಡು ಇನ್ನು ಉಳಿದಿರ್ತಕ್ಕಂಥ ಇದೇ ಇಷ್ಟೇ ಭೂಮಿಯಲ್ಲಿ ನಾವು ಜೀವನ ಮಾಡ್ತಾ ಇದ್ದು, ಜನ ಜಾನುವಾರುಗಳಿದ್ದು, ತಾವು ದಯವಿಟ್ಟು ಇದನ್ನು ನೋಡಿ ನಮಗೆ ನೀರನ್ನು ಬಿಡುವಂಥ ವ್ಯವಸ್ಥೆಯನ್ನು ಅಧಿಕಾರಿ ವರ್ಗ ಮತ್ತು ರಾಜಕಾರಣಿ ವರ್ಗ ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ದಯವಿಟ್ಟು ಈ ಪರಿಸ್ಥಿತಿಯನ್ನು ಯಾವ ರೈತರಿಗೂ ತರಬೇಡ್ರಿ. ನಮ್ಮನ್ನು ಸಾಮೂಹಿಕವಾಗಿ ತಾವುಗಳು ಹತ್ಯೆ ಮಾಡಿದ್ರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ದಯವಿಟ್ಟು ಈ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಹಮ್ಮಿಗಿ ಜಾಕಲ್ ಇದು, ಅದಕ್ಕೆ ಮುಂಡವಾಡ ಹಮ್ಮಿಗಿ ಯಾತ ನೀರಾವರಿ ಯೋಜನೆಯಲ್ಲಿ ಇರ್ತಕ್ಕಂಥದ್ದು ಇದು ಒಂದು ಕುಡಿಯೋ ನೀರಿನ ನೆಪ ಒಡ್ಡಿ ಹಮ್ಮಿಗಿ ಮತ್ತು ಗುಮ್ಗೋಳದಲ್ಲಿರ್ತಕ್ಕಂಥ ಜಮೀನುಗಳಿಗೆ ನೀರು ಇಲ್ಲದಂಥ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಜನ ಜಾನುವಾರುಗಳಿಗೆ ಒಂದು ಕುರಿ ಮುರಿ ಅಲ್ಲಿ ಒಂದು ದನ ಆಗಲಿ ಕಟ್ಕೊಂಡು ನಾವು ಇದ್ದದ್ದು ಪರಿಸ್ಥಿತಿಯಾಗಿ ಜೀವನ ಮಾಡಕತ್ತೀವಿ. ಅದಕ್ಕೆ ಈ ರೀತಿ ಮಾಡಕತ್ತಾರೆ ಅವ್ರನ್ನ. ಇದಕ್ಕೆ ನೀರು ಬಿಡುವಂಥ ವ್ಯವಸ್ಥೆಯನ್ನು ದಯವಿಟ್ಟು ಅಧಿಕಾರಿ ವರ್ಗ ಮತ್ತು ರಾಜಕಾರಣಿ ವರ್ಗ ಮಾಡ್ಬೇಕಂತ ಹೇಳಿ ಸಂದರ್ಭದಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಮನವಿ ಮಾಡಿಕೊಂಡು ನಾನು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ.